ಸಂತೋಷವಾಗ್ತದೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ. ಮೊನ್ನೆ ತಾನೇ ಎಂ ಬಿ ಪಾಟೀಲ್ ಸಾಹೇಬರು ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಬರ್ಬೇಕಂತ ಕೇಳಿಕೊಂಡಂತ ಸಂದರ್ಭದಲ್ಲಿ ನನಗೆ ಬಹಳಷ್ಟು ಕಾರ್ಯಕ್ರಮ ಇದ್ರೂ ಕೂಡ ಇಲ್ಲ ಅಂತ ಹೇಳಲಿಕ್ಕೆ ಆಗ್ಲಿಲ್ಲ. ಯಾಕಂದ್ರೆ ಹೇಳಿದ್ರೆ ನಾನು ವಿದ್ಯಾರ್ಥಿ ನಾಯಕನಿದ್ದಾಗಲೇ ಬಹುಶಃ ಎಂ ಬಿ ಪಾಟೀಲ್ ಸಾಹೇಬರು ನಮ್ಗೆ ಎಲ್ಲಾ ರೀತಿಯ ಸಹಕಾರ ಕೊಟ್ಟು ನಮ್ಮ ನಾಯಕತ್ವವನ್ನು ಬೆಳೆಸಿಕೊಳ್ಳಲಿಕ್ಕೆ ಎಂ ಬಿ ಪಾಟೀಲ್ ಕೂಡ ಪ್ರಮುಖ ಕಾರಣಕರ್ತ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ನಾನು ಒಪ್ಪಿ ಮಂಗಳೂರಿಗೆ ನನ್ನ ಕ್ಷೇತ್ರಕ್ಕೆ ನಿನ್ನೆ ಭೇಟಿ ಬೆಳಿಗ್ಗೆ ಭೇಟಿ ಕೊಟ್ಟು ಕ್ಷೇತ್ರ ಎಲ್ಲ ಕಾರ್ಯ ಮುಗಿಸಿ ರಾತ್ರಿ ಬಹುಶಃ ಅಲ್ಲಿಂದ ಹೈದರಾಬಾದ್ ಬಂದು ಹೈದರಾಬಾದ್ ಇಲ್ಲಿಗೆ ಕರೆಕ್ಟ್ ಆಗಿ ಐದು ನಲವತ್ತೈದಕ್ಕೆ ಬಂದು ನಾನು ಮುಟ್ಟಿದ್ರೆ ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮಲ್ಲಿ ತಂದು ಮುಟ್ಟಿಸಿದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇದೊಂದು ಐತಿಹಾಸಿಕ ಮತ್ತು ಭವಿಷ್ಯದ ಜನಾಂಗಕ್ಕೆ ಬೇಕಾದ ಕಾರ್ಯಕ್ರಮ ಅಂತ ನಾನು ಹೇಳಿದ್ದೇನೆ. ಯಾಕಂದ್ರೆ ಹೇಳಿದ್ರೆ ಮಹಾತ್ಮ ಗಾಂಧೀಜಿಯವರೊಂದು ಮಾತಿತ್ತಂತೆ. ಯಾಕೆಂದ್ರೆ ಒಂದು ಮಾತನ್ನು ಯಾವಾಗಲೂ ಉಲ್ಲೇಖ ಮಾಡಲಿಕ್ಕೆ ನಾನು ಇಚ್ಛಿಸ್ತೇನೆ. ಈ ಭೂಮಿಯು ಪ್ರತಿಯೊಬ್ಬರ ಮನುಷ್ಯನ ಅಗತ್ಯದನ್ನು ಪೂರೈಸಲು ಸಾಕಷ್ಟು ಸಂಪನ್ಮೂಲಗಳನ್ನು ಒದಗಿಸ್ತದೆ, ಆದರೆ ಮನುಷ್ಯರ ದುರಾಸೆ ಏನಲ್ಲ. ಬಹುಶಃ ಇವತ್ತು ಕೋಟಿ ವೃಕ್ಷ ಅಭಿಯಾನದ ನೇತೃತ್ವದ ಉದ್ದೇಶವೇ ಇವತ್ತು ಇದಾಗಿದೆ. ಇದು ಬಹುಶಃ ಒಂದು ಮ್ಯಾರಥಾನ್ ಮತ್ತು ಐತಿಹಾಸಿಕ ಒಂದು ಅಥವಾ ಗಿಡ ನೆಡುವ ಒಂದು ಕಾರ್ಯಕ್ರಮ ಮಾತ್ರ ಅಲ್ಲ, ಇದು ಭವಿಷ್ಯ ಜನಾಂಗಕ್ಕೆ, ವಿದ್ಯಾರ್ಥಿ ಸಮುದಾಯಕ್ಕೆ ಮತ್ತು ಇನ್ನು ಹುಟ್ಟಿ ಬರುವಂತಹ ಮಕ್ಕಳಿಗೆ ಯಾವ ರೀತಿ ನಮ್ಮ ಪರಿಸರವನ್ನು ನಾವು ಕಾಪಾಡಿಕೊಳ್ಬೇಕು, ಯಾವ ರೀತಿ ನಮ್ಮ ಆರೋಗ್ಯ ಮತ್ತು ನಮ್ಮ ಈ ರೀತಿಯ ಗ್ಲೋ ನಮ್ಮ ಕ್ಲೈಮೇಟ್ ಚೇಂಜ್ಗೆ ಸಂಬಂಧಪಟ್ಟಾಗೆ ನಮ್ಮ ಕೊಡುಗೆ ಏನಂತ ಹೇಳಿ ಬಹುಶಃ ನಮ್ಮ ಈ ಜಿಲ್ಲೆಯ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಬಿಂಬಿಸಲಿಕ್ಕೆ ಮತ್ತು ತಿಳುವಳಿಕೆ ಕೊಡುವಂತ ದೊಡ್ಡ ಮಟ್ಟದ ಟ್ರಾನ್ಸ್ಫಾರ್ಮೇಶನ್ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಯಾರು ಯಾವುದು ಪಾರ್ಕ್ ರಕ್ಷಣೆ ಕೂಡ ಇವತ್ತು ಆಗ್ತದೆ. ಆದ ಕಾರಣ ಬಹುಶಃ ಇದಕ್ಕೆ ಬರೇ ಒಂದು ಮ್ಯಾರಥಾನ್ ನಲ್ಲಿ ಒಂದು ಅವೇರ್ನೆಸ್ ಮೂಲಕ ಇದರಲ್ಲಿ ಬಹಳಷ್ಟು ಇವತ್ತು ಡೈಮೆನ್ಷನ್ ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂತದ್ದು. ಆದ ಕಾರಣ ಬಹುಶಃ ಇವತ್ತು ನಾವು ಯಾವ ನಿರ್ಣಾಯಕ ಕಾಲಘಟ್ಟದಲ್ಲಿ ನಾವೆಲ್ಲ ಕೂಡ ಇದ್ದೇವೆ. ನಿರ್ಣಾಯಕ ಕಾಲಘಟ್ಟ ಅಂತ ಹೇಳಿದ್ರೆ ಇನ್ನು ತಡ ಮಾಡಿದ್ರೆ ನಮ್ಮ ಪರಿಸ್ಥಿತಿ ಎಲ್ಲಿ ಹೋಗಿ ಮುಟ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈ ಕಾಲಘಟ್ಟ ಬಹುಶಃ ಈ ಒಂದು ಮ್ಯಾರಥಾನ್ ಮತ್ತು ಅವೇರ್ನೆಸ್ ಅದು ಮುಂದಿನ ಜನಾಂಗಕ್ಕಿಂತಲೂ ಭವಿಷ್ಯ ದಿನಕ್ಕಿಂತಲೂ ಈಗ ನಮ್ಗೆ ಅತ್ಯಗತ್ಯವಾಗುವಂತ ಕಾಲಘಟ್ಟ ಅಂತ ಹೇಳಲಿಕ್ಕೆ ನಾನು ಇವತ್ತು ನಿಮ್ಮೆಲ್ಲರಿಗೂ ನಾನು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂತದ್ದು. ಇವತ್ತು ಬಹುಶಃ ನಮ್ಮ ಪರಿಸರ ಮಾಲಿನ್ಯ ಇರಲಿ, ಕ್ಲೈಮೇಟ್ ಚೇಂಜ್ ಇರಲಿ, ಅಥವಾ ನಮ್ಮ ಆರೋಗ್ಯಕ್ಕೆ ಸಂಬಂಧ ವಿಚಾರ ಇರಲಿ, ಹಲವಾರು ಬಹುಶಃ ಇವತ್ತು ಸಾಮಾಜಿಕ, ಯಾಕಂದ್ರೆ ಮನುಷ್ಯರು ಯಾವಾಗ ಪರಿಸರದಿಂದ ದೂರ ಹಾಕ್ತಾರೆ ಅವಾಗೆಲ್ಲಾ ಸಮಸ್ಯೆಗಳು ಸಮಾಜದಲ್ಲಿ ಮತ್ತು ಶರೀರದಲ್ಲಿ ಬಂದು ಬಿಡ್ತದೆ. ಯಾವಾಗ ನೀವು ಮನುಷ್ಯರು ಮತ್ತು ಪ್ರಕೃತಿಯ ಹತ್ತಿರದಲ್ಲಿದ್ದೀರಾ ಆವಾಗ ಎಲ್ಲಾ ಸಮಸ್ಯೆಗೆ ಪರಿಹಾರ ಸಿಗ್ತದೆ. ಯಾಕೆ ನಮ್ಮ ಜೀವನ ಶ್ರಮ ಹಿರಿಯರು ಬಹುಶಃ ನೂರ ಇನ್ನೂರು ಮುನ್ನೂರು ವರ್ಷದಿಂದ ಹಿಂದೆ ಏನಿತ್ತು, ನಮ್ಮ ಹಿರಿಯರೆಲ್ಲರೂ ಕೂಡ ಪರಿಸರಕ್ಕೆ ಮತ್ತು ಕಾಡಿನ ಮಧ್ಯೆ ಇದ್ರು. ಈಗ ನಾವು ಬಿಟ್ಟು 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 ಹೊರಗೆ ಬರುವಾಗ ಎಲ್ಲಾ ರೀತಿಯ ಸಮಸ್ಯೆ ಇವತ್ತು ಪ್ರಾರಂಭ ಇವತ್ತು ಆಗ್ತದೆ. ಆದ ಕಾರಣ ಇವತ್ತಿಗಿರುವಂತಹ ಪರಿಸರ ಮಾಲಿನ್ಯ ಇರಲಿ, ಕ್ಲೈಮೇಟ್ ಚೇಂಜ್ ಇರಲಿ, ನಮ್ಮ ಕಲುಷಿತ ನೀರುಗಳಿರ್ಲಿ, ಅಥವಾ ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಹಲವಾರು ರೋಗ ಇರಲಿ, ಇದಕ್ಕೆ ಈಗಿರುವಂತಹ ದೊಡ್ಡ ಪರಿಹಾರ ಯಾವ್ದಂತ ಹೇಳಿದ್ರೆ ಅದು ಅಲೋಪತಿ ಮದ್ದು ತೆಕ್ಕೊಂಡು ಬಹುಶಃ ಒಂದು ದಿವಸ ಗುಣಮುಖರಾಗುವುದಲ್ಲ. ನಾವೆಲ್ಲರೂ ಗಿಡ ನೆಡುವ ಮೂಲಕ ಶಾಶ್ವತವಾದ ಪರಿಹಾರ ಕಾಣುವುದೇ ಅದು ನಮ್ಮ ಮೊದಲ ಆದ್ಯತೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಎಲ್ಲಾ ಸಮಸ್ಯೆಗಳ ಪರಿಹಾರ ಯಾವುದು ಅಂತ ಹೇಳಿದ್ರೆ ನಾವು ಗಿಡಗಳನ್ನು ನಟ್ಟುಕೊಂಡು ಬಹುಶಃ ಅದರ ಬಗ್ಗೆ ಜಾಗೃತಿ ಮೂಡಿಸಿಕೊಂಡು ಪರಿಸರ ಅತ್ಯಂತ ಒಂದು ಫಲಪ್ರದವಾದ ಸ್ಪರ್ಯ ಒಂದು ಪರಿಸ್ಥಿತಿ, ಒಂದು ಪ್ರದೇಶ, ಸಂಪನ್ಮೂಲ ಬರ್ತವಾದ ಪ್ರದೇಶ, ಆರೋಗ್ಯಕ್ಕೆ ಒಂದು ಅತ್ಯಂತ ಆರೋಗ್ಯಕ್ಕೆ ವಾತಾವರಣ ನಿರ್ಮಾಣ ಜವಾಬ್ದಾರಿ. ನಾವೆಲ್ಲ ಬೇರೆ ಬಹಳಷ್ಟು ವಿದೇಶಕ್ಕೆಲ್ಲ ಸುತ್ತಿದ್ದೇವೆ. ಅಲ್ಲಿ ಏನಿದೆ, ಭಾರತ ದೇಶಕ್ಕೆ ಹೆಚ್ಚಿನ ದೊಡ್ಡದೇನು ಜಾಸ್ತಿ ಏನಿಲ್ಲ. ಅವರು ಒಂದೇ ಕೆಲವು ರಾಷ್ಟ್ರದಲ್ಲಿ ಏನಂತ ಹೇಳಿದ್ರೆ, ಆ ಸ್ವಿಟ್ಜರ್ಲ್ಯಾಂಡ್ ಇರಲಿ, ಬೇರೆ ಬೇರೆ ಯಾಕೆ ಟೂರಿಸಂ ಹೋಗ್ತಂತ ಹೇಳಿದ್ರೆ ಅಲ್ಲಿಯ ಪರಿಸರವನ್ನು ಅವ್ರು ಕಾಪಾಡಿಕೊಂಡು ಬಂದಿದ್ದಾರೆ. ಅದು ಒಂದು ಕೂಡ ಅವ್ರು ಬಹುಶಃ ಅಲ್ಲಿ ಹಾಳು ಮಾಡ್ಲಿಕ್ಕೆ ಹೋಗ್ಲೇ ಇಲ್ಲ. ಆ ಪರಿಸರ ನ್ಯೂಜಿಲ್ಯಾಂಡ್ ಇರ್ಲಿ, ನ್ಯೂ ಸ್ವಿಟ್ಜರ್ಲ್ಯಾಂಡ್ ಇರ್ಲಿ, ಅಲ್ಲಿ ದೊಡ್ಡ ವಿಶೇಷ ನಮ್ಗಿಂತ ದೇಶಕ್ಕಿಂತ ಜಾಸ್ತಿ ಏನಿಲ್ಲ. ಅದು ಅವ್ರದ್ದು ಒಂದೇ ದೊಡ್ಡ ಕೊಡುಗೆ ಏನು, ಅದು ಎಲ್ಲ ಹಿರಿಯರು ಯುವಕರು ಯಾವುದೇ ಒಂದು ದುರಾಶೆ ಇಲ್ಲದೆ ಯಾವ ಪರಿಸರ ಇದೆಯಾ ಅದಕ್ಕೆ ಮೊದಲ ಆದ್ಯತೆ ಕೊಟ್ಟು ಪರಿಸರ ನಾಶ ಮಾಡದ ರೀತಿಯಲ್ಲಿ ಆ ನೈಸರ್ಗಿಕವನ್ನು ಕಾಪಾಡಿಕೊಂಡದ್ದೇ ಅವ್ರಿಗೆ ಇವತ್ತು ಅಷ್ಟು ಟೂರಿಸಂ ಹೋಗ್ಲಿಕ್ಕೆ ಸಾಧ್ಯ. ನಾವೇನಾದ್ರೂ ನಾವು ಪರಿಸರ ಕಾಪಾಡಿಕೊಂಡು ಬಹುಶಃ ಅದನ್ನು ಬೆಳೆಸಿಕೊಂಡು ಮುಂದೆ ಬಂದ್ರೆ ನಮ್ಮ ಬಹುಶಃ ವಿಶ್ವದ ಎಲ್ಲಾ ದೇಶದ ಜನರು ಕೂಡ ಭಾರತ ದೇಶಕ್ಕೆ ಬಂದು ಹೋಗುವಂತ ಒಂದು ದೊಡ್ಡ ಮಟ್ಟದ ನಾವೊಂದು ಕೇಂದ್ರೀಕೃತವಾದ ಒಂದು ಟೂರಿಸಂ ಸ್ಪಾಟ್ ಕೂಡ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸುವಂತದ್ದು. ಆದ ಮುಖಾಂತರ ದೊಡ್ಡ ಮಟ್ಟದ ಸಂದೇಶ ಬಹುಶಃ ಬಿಜಾಪುರ ಜಿಲ್ಲೆಗೆ ಮಾತ್ರ ಅಲ್ಲ, ಇದು ಇಡೀ ರಾಜ್ಯಕ್ಕೆ ಮತ್ತು ದೇಶಕ್ಕೆ ಕೊಡುವಂತ ದೊಡ್ಡ ಮಟ್ಟದ ಸಂದೇಶ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂತದ್ದು. ಅದಕ್ಕೆ ಎಲ್ಲ ಎಲ್ಲ ಯುವ ಜನಾಂಗ ಮತ್ತು ವಿದ್ಯಾರ್ಥಿ ಸಮುದಾಯಕ್ಕೆ ನಾನು ಕೇಳುವುದಿಷ್ಟೇ, ಹಿರಿಯರು ಬಹಳಷ್ಟು ಶ್ರಮವಹಿಸಿಕೊಂಡು ಒಂದು ಹಂತಕ್ಕೆ ತಂದು ಇದನ್ನು ಮತ್ತು ನಿಲ್ಲಿಸಿದ್ದಾರೆ. ಈಗ ಭುಜಕ್ಕೆ ಭುಜ ಕೊಟ್ಟು ಇದನ್ನು ಇನ್ನಷ್ಟು ಯಶಸ್ವಿಯಾಗಿ, ಇನ್ನಷ್ಟು ವೇಗವಾಗಿ, ಇನ್ನಷ್ಟು ಐತಿಹಾಸಿಕವಾಗಿ ಇದನ್ನು ನಡೆಸಿಕೊಳ್ಳಿಕ್ಕೆ ಇಲ್ಲಿರುವ ಪ್ರತಿಯೊಂದು ಯುವಕರು ಕೂಡ, ಪ್ರತಿಯೊಂದು ವಿದ್ಯಾರ್ಥಿಗಳು ಕೂಡ ಈ ಒಂದು ಕೋಟಿ ಅಭಿಯಾನ ವೃಕ್ಷಕ್ಕೆ ತಮ್ಮ ಸಂಪೂರ್ಣವಾದ ಸಹಕಾರ ಪ್ರೋತ್ಸಾಹ ಕೊಟ್ಟು ಇದು ನಿಮ್ಮ ಒಂದು ಭಾಗದ ಒಂದು ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬನ ಆಲೋಚನೆ ಮಾಡಿಕೊಂಡು ಬಹುಶಃ ಪ್ರೋತ್ಸಾಹ ಕೊಟ್ಟಾಗ ಬಹುಶಃ ಇದು ರಾಜ್ಯ ದಾಖಲೆ ಅಲ್ಲ, ರಾಷ್ಟ್ರ ದಾಖಲೆ ಅಲ್ಲ, ಮುಂದಿನ ದಿನಗಳಲ್ಲಿ ಕೋಟಿ ಅಭಿಯಾನ ವಿಜಯಪುರ ಮ್ಯಾರಥಾನ್ ವಿಶ್ವ ದಾಖಲೆಗೆ ಬಂದು ನಿಲ್ಲುವಂತ ಕಾಲಘಟ್ಟ ಖಂಡಿತವಾಗಿ ಬರ್ತದೆ. ಅದು ಬರಬೇಕು. ಅದೇ ಇಚ್ಛೆ ಎಂ ಬಿ ಪಾಟೀಲ್ ಮತ್ತು ಟೀಮ್ ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ಆದಾಗ ನಾನು ನಿಮ್ಗೆಲ್ಲ ನನ್ನ ವಿಶೇಷದ ಅಭಿನಂದನೆ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು ಬಹುಶಃ ನಾವೆಲ್ಲರೂ ಕೂಡ ಬಹುಶಃ ಇವತ್ತು ಅತ್ಯುತ್ತಮವಾಗಿ ಅತ್ಯಂತ ಸತ್ಪ್ರಜೆಯಾಗಿ ಬಹುಶಃ ಭಾರತ ದೇಶ ದೇಶ ನೀವು ವಿಶ್ವದ ಯಾವುದೇ ದೇಶಕ್ಕೂ ನಮ್ಗೆ ಸಿಕ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ನಾನು ಯಾವಾಗಲೂ ಮಾತು ಹೇಳ್ತಾ ಇರ್ತೇನೆ, ನಾನು ಒಂದು ದಿವಸ ನಮ್ಮ ಕುಂಬ್ಳೆ ಅಂತ ಪ್ರದೇಶದಲ್ಲಿ ಒಬ್ಬ ಫಾರಿನರ್ ಅವನ ಭುಜಕ್ಕೆಲ್ಲ ಬ್ಯಾಗನ್ನು ಹಾಕೊಂಡು ಒಬ್ಬನ ಓಡಾಡಿಕೊಂಡು ಓಡಾಡ್ತಾನೆ. ನಾನು ನನ್ನ ಡ್ರೈವರ್ಗೆ ಹೇಳಿದೆ, ಇವನಿಗೆ ತಲೆ ಸರಿ ಇಲ್ಲ ಮಾರ್ರೆ, ಒಂದು ಬಸ್ಸಲ್ಲಿಯ ಒಂದು ಟ್ರೈನ್ ಅಲ್ಲಿಯ ರಿಕ್ಷಾದಲ್ಲಿ ಅವನಿಗೆ ಎಲ್ಲಿ ಹೋಗ್ಬೇಕು ಹೋಗ್ಬೇಕು, ಎಲ್ಲ ಅವನು ಸಂಪತ್ತಾಗಿ ಒಬ್ಬನು ಓಡಾಡ್ತೇನೆ ಮಧ್ಯ ರಸ್ತೆಯಲ್ಲಿ ಅಂತ ಹೇಳಿಕೊಂಡು ಒಂದು ಕಿಲೋಮೀಟರ್ ಹೋಗ ನಾನು ಆಲೋಚನೆ ಮಾಡಿದ್ದೆ. ಇವತ್ತು ಅಮೆರಿಕ ದೇಶನೋ ಜರ್ಮನಿಯ ದೇಶ ಅಂತ ಗೊತ್ತಿಲ್ಲ, ಭಾರತ ದೇಶ ತುತ್ತ ತುಣ್ಣದ ಕುಂಬ್ಳೆ ಅಂತ ಪ್ರದೇಶದಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅವನೆಲ್ಲವನ ಸಂಪತ್ತನ್ನು ಬ್ಯಾಗ್ ಅನ್ನು ಹಾಕಿ ಒಬ್ಬಂಟಿಯಾಗಿ ನಿರ್ಭಯವಾಗಿ ಓಡಾಡುವ ಧೈರ್ಯ ಬಂದ್ರೆ ಅದು ಭಾರತ ದೇಶದಲ್ಲಿ ಬೇರೆ ದೇಶದಲ್ಲಿ ಬರ್ಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಲಿಕ್ಕೆ ನಾನು It's Indian beauty of Indian democracy. ಇದನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವ ಜವಾಬ್ದಾರಿ ಅದು ನಮ್ಮ ನಿಮ್ಮದು ಇವತ್ತು ಜವಾಬ್ದಾರಿ ಆಗಿದೆ. ಆ ಜವಾಬ್ದಾರಿಯಲ್ಲಿ ಪರಿಸರ ಕಾಪಾಡೋದು ಕೂಡ ಅದು ಪ್ರಮುಖವಾದ ನಮ್ಮ ಜವಾಬ್ದಾರಿ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂತವ್ರು. ನಾನು ದೀರ್ಘವಾಗಿ ಮಾತಾಡದೆ ಇನ್ನೊಂದು ಸಂದರ್ಭ ನಿಮ್ಮ ಇನ್ನಷ್ಟು ಮಾತ್ರ ಅವಕಾಶ ಖಂಡಿತವಾಗಿ ಪಡ್ಕೊಳ್ಳಿ ಅಂತ ಹೇಳಿಕೊಳ್ತಾ, ಬಹುಶಃ ಯಾರೆಲ್ಲ ಇದರಲ್ಲಿ ಭಾಗವಹಿಸಿದಾರ ನಾನು ನಿಮ್ಗೆಲ್ಲ ನನ್ನ ವಿಶೇಷ ತುಂಬ ಹೃದಯದ ನನ್ನ ಧನ್ಯವಾದ ಶುಭಾಶಯ ಸಲ್ಲಿಸಿಕೊಂಡು, ಯಾಕಂದ್ರೆ ಇದು ಯಶಸ್ವಿ ಆಗ್ಬೇಕಾದ್ರೆ ನಿಮ್ಮ ಭಾಗವಹಿಸ ಮುಖ್ಯ. ಕೆಲವರು ಗೆಲ್ಲಿಕ್ಕೆ ಆಗ್ತದೆ, ಕೆಲವರು ಆಗುದಿಲ್ಲ. ಇಲ್ಲಾಂದ್ರೆ ಮುಟ್ಟಿಸಿ ಬಂದ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾವು ಘೋಷಣೆ ಮಾಡ್ತೀವಿ number one, number two, number three ಅಂತೇಳಿ. ಆದ ಕಾರಣ ಇವತ್ತು ಕೆಲವು ಪ್ರಶಸ್ತಿ ಪಡೆದಿರ್ಬೋದು, ಇನ್ನು ಕೆಲವು ಪಡೆದಿರ್ಬೋದು. ಅದು ನಾನು ಹೇಳ್ದಿಷ್ಟೇ, ಈ ಗೆಲುವು, ಈ ಸ್ಪರ್ಧೆಯಲ್ಲಿ ವಿಜೇತ ಅದು ಯಾರ ಗೆಲುವು ಕೂಡ ಅಲ್ಲ, ಈ ಸೋಲು ಅದು ಯಾರ ಸೋಲು ಕೂಡ ಅಲ್ಲ. ಈ ಗೆಲುವು ಅದು ಬಿಜಾಪುರ ಜಿಲ್ಲೆಯ ಜನತೆಯ ಕೋಟಿ ಅಭಿಯಾನ ವೃಕ್ಷ ಸಮಿತಿಯ ಗೆಲುವಾಗಿ ಪರಿಣತಿ ಅಂತ ಹೇಳಿಕೊಳ್ತಾ ಮತ್ತೊಮ್ಮೆ ನಿಮ್ಗೆಲ್ಲ ಅಭಿನಂದನೆ ಶುಭಾಶಯ ಸಲ್ಲಿಸಿಕೊಂಡು ಮತ್ತು ಈ ಒಂದು ಐತಿಹಾಸಿಕ ಕಾರ್ಯಕ್ರಮ ಭಾಗವಹಿಸಿ ಬಂದು ನಿಮ್ಮೆಲ್ಲರ ಆಶೀರ್ವಾದ ಆಶೀರ್ವಾದ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಂ ಬಿ ಪಾಟೀಲ್ ಅವರಿಗೂ, ಸುನೀಲ್ ಪಾಟೀಲ್ ಅವರಿಗೂ, ಮಹಾಂತೇಶ್ ಅವರಿಗೂ, ಇಡೀ ನಮ್ಮ ಈ ತಂಡದವರಿಗೆ ಮತ್ತೆ ನನ್ನ ವಿಶೇಷ ಅಭಿನಂದನೆ ಶುಭಾಶಯ ಸಲ್ಲಿಸಿಕೊಂಡು ಬಹುಶಃ ತಾವೆಲ್ಲರೂ ಕೂಡ ನಮ್ಮ ಮಂಗಳೂರು ಕನ್ನಡ ಕ್ಷೇತ್ರಕ್ಕೆ ತಾವೆಲ್ಲ ಬರಬೇಕು ಅಂತ ಹೇಳಿಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
Thank you, thank you.